ಇವತ್ತು ನಮ್ಮ ಚಿಕ್ಕಬಳ್ಳಾಪುರದ ಭಾಗದಿಂದ ನಮ್ಮ ಧೀಮಂತ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಕಣದಲ್ಲಿದ್ದಾರೆ. ಇವತ್ತು ದೇಶ ವಿದೇಶಗಳನ್ನು ನೋಡಿರ್ತಕ್ಕಂಥ ಚುನಾವಣೆ ಇದು. ನಮ್ಮ ಮೋದಿಯನ್ನು ವಿಶ್ವದ ನಾಯಕ ಮಾಡುವ ಗುರಿ ನಮ್ಮ ಭಾರತೀಯ ಜನತಾ ಪಾರ್ಟಿದು. ಆ ಗುರಿಯಲ್ಲಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಸರ್ ಕೂಡ ಅವರ ಮೋದಿಜಿಯವರ ಕೈಯನ್ನು ಬಲಪಡಿಸುವಂಥ ನಿಟ್ಟಿನಲ್ಲಿ ನಮ್ಮ ಕ್ಷತ್ರಿಯ ಸಮುದಾಯದವರು ಇವತ್ತು ನಮ್ಮ ಡಾಕ್ಟರ್ ಕೆ ಸುಧಾಕರ್ ಸರ್ಗೆ ಬಲವನ್ನು ತುಂಬುವಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಈ ಹಿಂದಿನ ಈ ದಿನ ಮಾಧ್ಯಮದ ಮಿತ್ರರಿಗೆ ಕರೆಯನ್ನು ಕೊಟ್ಟಿದ್ದೀವಿ.
ಸರ್, ಈಗ ತಮ್ಮದೇ ಸಮುದಾಯದ ಮುಖಂಡರೊಬ್ರು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಬೆಂಬಲ ಕೊಡಬೇಡಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಸಾಮಾಜಿಕ ಮಾಧ್ಯಮದಲ್ಲಿ ಹರಬಿಟ್ಟಿರುವಂತದ್ದು. ನಿಮ್ಮ ಸಮುದಾಯದಲ್ಲಿ ಗೊಂದಲ ಇದೆಯಲ್ವಾ? ನೀವು ನೋಡಿದ್ರೆ ಡಾಕ್ಟರ್ ಕೆ ಸುಧಾಕರ್ ಅವ್ರು ಬೆಂಬಲಿಸ್ತೀವಿ, ಅವ್ರಿಗೆ ಗೆಲ್ಲಿಸುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಿದ್ದೀರಾ.
ಈಗ ಸಮುದಾಯದ ವಿಚಾರಗಳನ್ನು ಬಂದಾಗ ಅದನ್ನು ಬಗೆಹರಿಸುವಂಥ ವಿಚಾರಗಳನ್ನೇ ನಿನ್ನೆ ತಾನೇ ನಮ್ಮ ಸ್ವಾಮೀಜಿಯವರನ್ನ ವಿಚಾರಗಳನ್ನು ಕರ್ಕೊಂಡು ಹೋಗಿ ಏನು ಒಂದು ಸಂಶಯವನ್ನು ವಿಚಾರಗಳನ್ನು ಇತ್ತು, ಆ ವಿಚಾರಗಳನ್ನು ಬಗೆಹರಿಸತಕ್ಕಂಥ ಕೆಲಸನ ಮಾಡಿದ್ದೇವೆ. ಹಾಗೆ ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ಸ್ಥಾನಮಾನವನ್ನು ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರೇ ಸರನೇ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಏನು ಉಡಿ ವಿಜಯ್ ಅವರಿಗೆ ಏನು ಸ್ಥಾನಮಾನ ಸಿಗಲಿಲ್ಲ ರಾಜಕೀಯವಾಗಿ, ಅಂದರೆ ಅವರಿಗೆ ಒಂದು ಎಮ್ ಎಲ್ ಎ ಟಿಕೆಟನ್ನು ತಪ್ಪಿಸಿದ್ದಾರೆ ಅಂತೇಳಿ ಆರೋಪ ಇತ್ತು. ಅದನ್ನು ಅವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ನಿನ್ನೆ. ಈ ಮುಂದಿನ ದಿನಗಳಲ್ಲಿ ನನ್ನ ಕಡೆಯಿಂದ ಖಂಡಿತ ಯಾವುದೇ ಕಾರಣಕ್ಕೆ ತಪ್ಪಾಗಲಿಲ್ಲ, ನಾನು ನಿಮಗೆ ಖಂಡಿತ ಸಹಕಾರ ಕೊಡ್ತೀನಿ. ಜನಾಂಗದವ್ರಿಗೆ ನಾನು ಯಾವುದೇ ರೀತಿ ಮೋಸ ಮಾಡುವಂಥ ವಿಚಾರ ಏನೂ ಇಲ್ಲ. ನನಗೆ ಆ ಥರ ಮೋಸ ಮಾಡಿ ರಾಜಕೀಯ ಮಾಡಬೇಕು ಅನ್ನೋ ವಿಚಾರ ನನಗೇನು ಇಲ್ಲ. ಆದರೆ ಅವ್ರನ್ನ ಒಳ್ಳೆ ಸ್ಥಾನಕ್ಕೆ ನಾವು ಗೌರವನ ತುಂಬಿಸೋಂಥ ಕೆಲಸ ಮಾಡ್ತೀವಿ. ಆದರೆ ಆ ಭಾಗದಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಐದು ಜನಕ್ಕೆ ಕೂಡ ಬ್ಯಾಕ್ವರ್ಡ್ ಕ್ಲಾಸ್ಗೆ ಕೊಟ್ಟಿದ್ದೇವೆ. ಹಾಗೂ ಇನ್ನೂ ಬೇರೆ ಒಂದು ಐದು ಸೀಟ್ ಇರೋದ್ರಿಂದ ಅವ್ರಿಗೆ ಒಕ್ಕಲಿಗ ಜನಾಂಗದವ್ರಿಗೆ ಒಬ್ಬರನ್ನ ಕೊಡಬೇಕು ಅಂತ ರಾಜ್ಯದಲ್ಲಿ ಅದು ಅಂತಾರಾಷ್ಟ್ರದಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ವಿಚಾರ. ಹೈಕಮಾಂಡು ಅವರೇನು ನಮ್ಮ ಸಾಹೇಬ್ರೇನು ಹೈಕಮಾಂಡ್ ಇಲ್ಲ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇದು ಒಂದು ಪಕ್ಷ ಇರೋದ್ರಿಂದ ಅವರು ನಿರ್ಧಾರ ಮಾಡಿದ್ದಾರೆ. ನಾನು ಯಾವುದೇ ಕಾರಣಕ್ಕೆ ನಿರ್ಧಾರವನ್ನು ಮಾಡಿಲ್ಲ. ನಾನು ಅವ್ರ ಹತ್ರ ಕೂತು ಖಂಡಿತ ಮಾತಾಡಿದ್ದೀನಿ ಅವತ್ತು ಕೂಡ. ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ, ಈಗ ಅವರಿಗೆ ಸಹಕಾರ ಕೊಡಿ ಅಂತ ಹೇಳಿದ್ದೀನಿ ನಾನು. ಆದರೆ ಅವರಿಗೆ ಯಾವುದೇ ರೀತಿಯಲ್ಲಿ ನಾವು ಕೂಡ ಅನ್ಯಾಯ ಆಗೋಕ್ಕೆ ಬಿಡೋದಿಲ್ಲ. ಯಾಕಂತಂದರೆ ಜನಾಂಗ ಅಂತ ವಿಚಾರ ಅಂತ ಬಂದಾಗ ನಾಯಕರುಗಳಿಗೆ ಗೌರವ ಕೊಡುವಂಥ ಕೆಲಸ ನಾವು ಕೂಡ ಖಂಡಿತ ಮಾಡ್ತೀವಿ. ಅದನ್ನೇ ನಿನ್ನೆ ಗುರುಗಳ ನೇತೃತ್ವದಲ್ಲಿ ಅದನ್ನೇ ಸಂಧಾನ ವಿಚಾರಗಳನ್ನು ಮಾತಾಡಿ ಗುರುಗಳ ಹತ್ರ ನಾವು ಕರ್ಕೊಂಡೋಗಿ ಸಾಹೇಬ್ರನ್ನ ಮಾತಾಡತಕ್ಕಂಥ ವಿಚಾರ ಇಷ್ಟೇ ಬಿಟ್ಟರೆ ಬೇರೆ ಏನೂ ವಿಚಾರಗಳಿಲ್ಲ. ಮುಂದಿನ ದಿನಗಳಲ್ಲಿ ಅವರಿಗೆ ಏನು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ವಿಚಾರಗಳನ್ನು ಆಗಲಿ, ಈ ಸ್ಥಾನಮಾನಗಳಾಗಿರಲಿ ತಲುಪಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದಾರೆ.